ಕನ್ನಡ ಲಿಪಿಯ ಅಮರ ಜ್ವಾಲೆ, ಮಹಾಕಾವ್ಯದ ಪಯಣ. ಸಹಸ್ರಾರು ವರ್ಷಗಳ ಹಿಂದೆ ಕಲ್ಲಿನ ಮೌನವನ್ನು ಭೇದಿಸಿ ಭಾರತದ ಮಹಾಲಿಪಿ ಬ್ರಾಹ್ಮಿಯ ಗರ್ಭದಿಂದ ಒಂದು ಜ್ವಾಲೆ ಎದ್ದಿತು. ಅದು ಕೇವಲ ಅಕ್ಷರವಲ್ಲ, ಅದು ಕರ್ನಾಟಕದ ಭಾಷಾಶಕ್ತಿ. ಕ್ರಿಸ್ತಪೂರ್ವ 3ನೇ ಶತಮಾನದ ಬಂಡೆಗಳ ಮೇಲೆ ಅಶೋಕನ ಆಜ್ಞೆಯಾಗಿ ಮೂಡಿತು. ಆದರೆ ಇಲ್ಲಿ ನಮ್ಮ ನೆಲದಲ್ಲಿ ಅದು ಕದಂಬರ ಲಿಪಿಯಾಗಿ ಗರ್ಜಿಸಿತು. ಕೇಳಿ, ಕ್ರಿಸ್ತ ಶಕ 450ರ ಹಲ್ಮಿಡಿ ಶಾಸನವು ಘೋಷಿಸುತ್ತದೆ, ನಾನು ಕನ್ನಡ, ನಾನು ಇಲ್ಲಿ ಜನಿಸಿದ್ದೆ ಕದಂಬರು ಈ ನಾಡನ್ನು ಆಳಲು. ಕರ್ನಾಟಕದ ಅಕ್ಷರಗಳಿಗೆ ಅಧಿಕಾರ ನೀಡಿತು. ಕದಂಬದಿಂದ ಚಾಲುಕ್ಯಕ್ಕೆ ರೂಪಾಂತರವಾದ ವೇಗ ಹೆಚ್ಚಿಸಿತು. ಎರಡನೇ ಪುಲಕೇಶಿಯ ಪರಾಕ್ರಮವನ್ನು ಹೊತ್ತು ಐಹೊಳೆಯ ಶಾಸನದಲ್ಲಿ ಕನ್ನಡ ಭಾಷೆ ಕಾವ್ಯದ ಖಡ್ಗವಾಯಿತು. ಬಳಿಕ ಬಂದ ರಾಷ್ಟ್ರಕೂಟ ಸಾಮ್ರಾಜ್ಯ ಕರ್ನಾಟಕದ ಸುವರ್ಣಯುಗ. ಕವಿರಾಜ ಮಾರ್ಗ ಘೋಷಿಸುತ್ತದೆ, ಇದು ಕನ್ನಡದ ಗಡಿ, ಇದು ಕನ್ನಡದ ನಡೆ. ಇಲ್ಲಿಂದ ಕನ್ನಡ ಕೇವಲ ಬರವಣಿಗೆಯಾಗಿ ಉಳಿಯಲಿಲ್ಲ, ಅದು ರಾಜಭಾಷೆಯ ಸಾರ್ವಭೌಮತೆಯನ್ನು ಪಡೆಯಿತು. ಹೊಯ್ಸಳರ ಸೂಕ್ಷ್ಮ ಕೆತ್ತನೆಗಳಲ್ಲಿ ಮತ್ತು ವಿಜಯನಗರದ ಭವ್ಯ ವೈಭವದಲ್ಲಿ ಕನ್ನಡ ಲಿಪಿಯ ಸೌಂದರ್ಯವು ಉತ್ತುಂಗವನ್ನು ಮುಟ್ಟಿತು. ಪಂಪನ ವಾಣಿ, ಬಸವಣ್ಣನ ವಚನಗಳು ಇವೆಲ್ಲವೂ ಅಕ್ಷರ ರೂಪದಲ್ಲಿ ಮೈದಳೆದ ಕ್ರಾಂತಿ. ನಂತರ ಬಂದ ಮೈಸೂರು ಯುಗ ಮುದ್ರಣಯಂತ್ರದ ಅಬ್ಬರದಲ್ಲಿ ಕನ್ನಡ ಅಕ್ಷರಗಳು ತಮ್ಮ ಪುರಾತನ ಭಾರವನ್ನು ಇಳಿಸಿ ಹೊಸ ರೂಪಕ್ಕೆ ಸಿದ್ಧವಾದವು. 1812ರ ಮೊದಲ ಮುದ್ರಿತ ಪುಸ್ತಕ ಇದು ಕ್ರಾಂತಿಯ ಮೊದಲ ಶಬ್ದ. ಪಾಶ್ಚಾತ್ಯ ವಿದ್ವಾಂಸರು ಕನ್ನಡದ ಈ ಶಕ್ತಿಯ ಮುಂದೆ ಮಣಿದರು. ಫರ್ಡಿನಂಡ್ ಕಿಟಲ್ ಅವರ ನಿಘಂಟು ಈ ಲಿಪಿಗೆ ದೃಢವಾದ, ಏಕರೂಪವಾದ ಆಧುನಿಕ ಅಸ್ಮಿತೆಯನ್ನು ನೀಡಿತು. ಬ್ರಾಹ್ಮಿಯ ಮೊದಲ ಗೆರೆಯಿಂದ ಹಿಡಿದು ಕದಂಬರ ಗುಡುಗಿನ ಮೂಲಕ ಚಾಲುಕ್ಯದ ತೀಕ್ಷ್ಣತೆಯಿಂದ ಸಾಗಿ ಇಂದಿನ ಡಿಜಿಟಲ್ ಲೋಕದ ಮಿನುಗುಗಳವರೆಗೂ ಕನ್ನಡ ಲಿಪಿಯ ಪಯಣ ಕೇವಲ ವಿಕಾಸವಲ್ಲ, ಅದು ಒಂದು ಯುದ್ಧ. ಪ್ರತಿ ಯುದ್ಧದಲ್ಲೂ ತನ್ನ ಅಸ್ತಿತ್ವವನ್ನು ಸಾಬೀತುಪಡಿಸಿದ ಅಮರ ವಿಜಯ. ಈ ಅಕ್ಷರಗಳು ಕೇವಲ ಗುರುತುಗಳಲ್ಲ, ನನ್ನ ಅಜ್ಜಿಯ ಮಡಿಲ ಕಥೆಗಳು, ನನ್ನ ಮೊದಲ ಗುರು ಕಲಿಸಿದ ಪಾಠಗಳು. ನಾನು ಮೊದಲ ಬಾರಿಗೆ ಜಗತ್ತನ್ನು ಅರ್ಥೈಸಿಕೊಂಡಿದ್ದು ಇದೇ ಅಕ್ಷರಗಳ ಮೂಲಕ. ಪ್ರಿಯ ಕನ್ನಡ ಲಿಪಿಯೇ, ನೀನು ನಮ್ಮೆಲ್ಲರ ಪೂರ್ವಜರ ಉಸಿರು, ನಮ್ಮ ಭವಿಷ್ಯದ ಕನಸು. ನನ್ನ ಮಗುವು ಇವತ್ತಿಗೂ ಅಮ್ಮ ಎಂದು ಕರೆಯುವುದು ನಿನ್ನದೇ ರೂಪದಲ್ಲಿ. ಸಾವಿರಾರು ವರ್ಷಗಳಿಂದ ನೀನು ನಮ್ಮನ್ನು ಹೊತ್ತು ಸಾಗಿದೀಯ. ಈ ಪಯಣ ನಿಲ್ಲದಿರಲಿ, ಈ ಲಿಪಿಯ ಪ್ರೀತಿ ಶಾಶ್ವತವಾಗಿರಲಿ. ಜೈ ಕನ್ನಡ, ಜೈ ಕರ್ನಾಟಕ.